ನಮಸ್ಕಾರ. ಇದು ಶ್ಯಾಮ್ ಪ್ರಸಾದ್ ಭಟ್ ಅವರ ಕವಿತೆ ಹೀಗೊಂದು ಕವಿತೆ. ತುಂಬ ಇಷ್ಟವಾದಂತಹ ಕವಿತೆ ಇದು. ಧ್ವನಿ ಜೀವಪರಿ. ಕವಿಯಲ್ಲ ನಾನು ತೋರಿ ಕನಿಕರವ, ಕವಿಯಲ್ಲ ನಾನು ತೋರಿ ಕನಿಕರವ, ಕ್ಲಿಷ್ಟಕರ ಪದಗಳಿಲ್ಲದೆ ಸೊರಗಿತಂತೆ ನನ್ನ ಕವಿತೆ, ಕ್ಲಿಷ್ಟಕರ ಪದಗಳಿಲ್ಲದೆ ಸೊರಗಿತಂತೆ ನನ್ನ ಕವಿತೆ, ಪ್ರಾಸಗಳ ಸ್ಪರ್ಶವಿಲ್ಲದೆ ಮರುಗಿತಂತೆ ನನ್ನ ಕವಿತೆ, ಕವಿಯಲ್ಲ ನಾನು ತೋರಿ ಕನಿಕರವ. ಸರಳ ಪದಗಳ ಸಂತೆ ಇದು ಎಂದರು ಹಲವರು, ಸರಳ ಪದಗಳ ಸಂತೆ ಇದು ಎಂದರು ಹಲವರು, ಎಲೆಗಳೇ ಇಲ್ಲದ ಬೋಳು ಮರದಂತಿದೆ ಎಂದರು ಕೆಲವರು. ಕವಿಯಲ್ಲ ನಾನು ತೋರಿ ಕನಿಕರವ. ಪ್ರಬುದ್ಧತೆಯ ಪ್ರಭೆಯು ಇದರಾಗ ಕಾಣಿಸಲೇ ಇಲ್ಲವಂತೆ ಆತನಿಗೆ, ಪ್ರಬುದ್ಧತೆಯ ಪ್ರಭೆಯು ಇದರಾಗ ಕಾಣಿಸಲೇ ಇಲ್ಲವಂತೆ ಆತನಿಗೆ, ಪ್ರತಿಮೆಗಳಲ್ಲಿನ ಕೊಂಡಿ ದುರ್ಬಲವಾಯಿತಂತೆ ಈತನಿಗೆ. ಕವಿಯಲ್ಲ ನಾನು ತೋರಿ ಕನಿಕರವ. ಆರಂಭದಲ್ಲೇ ಎಡವಿದಿರಿ ಎಂದ ಅಂತ್ಯದವರೆಗೆ ಓದದ ಓದುಗ, ಆರಂಭದಲ್ಲೇ ಎಡವಿದಿರಿ ಎಂದ ಅಂತ್ಯದವರೆಗೆ ಓದದ ಓದುಗ, ಕೊನೆಯ ಸಾಲಿನಲ್ಲೊಂದು ಪಂಚ್ ಬೇಕಿತ್ತೆಂದ ನನ್ನ ಮಗ. ಕವಿಯಲ್ಲ ನಾನು ತೋರಿ ಕನಿಕರವ. ಇವರಾರಿಗೂ ತಿಳಿದಿಲ್ಲ ನಾನಿನ್ನೂ ಕವಿತೆಯನ್ನೇ ಬರೆದಿಲ್ಲ ಎಂಬ ಸತ್ಯ, ಇವರಾರಿಗೂ ತಿಳಿದಿಲ್ಲ ನಾನಿನ್ನೂ ಕವಿತೆಯನ್ನೇ ಬರೆದಿಲ್ಲ ಎಂಬ ಸತ್ಯ, ನಿನ್ನೆ ಮೊನ್ನೆಯಷ್ಟೇ ಆರಂಭವಾದದ್ದು ಲೇಖನಿಯೊಂದಿಗೆನ್ನ ಸಾಂಗತ್ಯ, ನಿನ್ನೆ ಮೊನ್ನೆಯಷ್ಟೇ ಆರಂಭವಾದದ್ದು ಲೇಖನಿಯೊಂದಿಗೆನ್ನ ಸಾಂಗತ್ಯ. ಕವಿಯಲ್ಲ ನಾನು ತೋರಿ ಕನಿಕರವ, ಕವಿಯಲ್ಲ ನಾನು ತೋರಿ ಕನಿಕರವ.